दूसरे में।
दूसरे में।
पंद्रह बीस दिन की कच्ची है।
पूरा बना पूरा।
बस को तो साइड पे।
दूसरा भीतर है।
अभी आती है, ये गाय डरती है।
कितना कितने दिन बाकी है अभी?
पंद्रह दिन ले जी।
पंद्रह दिन लगे।
ठंडी मिट्टी बहुत है, वो भी ठंडी मिट्टी बहुत है।
इन्हीं का नाम मंगा है ना?
मंगा।
ಮಂಗ है ना? ಹಾ. ನೋಡಿ, ಇವನ ಹೆಸರು ಮಂಗ ಅಂತ ಹೇಳಿ. ನೋಡ್ತೀವಿ ಒಂದ್ಸಲಿ. ಮಂಗ ಅಂತ ಹೇಳಿ ಇವನ ಹೆಸರು. ಹ್ಮ್ मेरे को पकड़ो, रुको रुको रुको। हम्म अच्छा, हाँ हाँ हाँ, पीछे पीछे लो।
पीछे आ जाओ, पीछे। तुम हाथ लगाओ पीछे, पूछ उठा के
हम्म ಹ್ಮ್
तुम्हारी फेस
ದಾಂತ್ ಚಾರ್ है ना? ನೋಡಿ ಹಸು, ಈ ತರ ಹಸು ಆಯ್ಕೆ ಮಾಡ್ಕೊಳ್ಳಿ. ಚಾಲೆಂಜ್ ಮಾಡಿ ಹೇಳ್ತೀನಿ, ಈ ತರ ಹಸು ಬಂದವ್ರು ಯಾವತ್ತೂ ಡೈರಿ ಫಾರ್ಮ್ ಫೇಲ್ ಆಗಲ್ಲ.
पिंक नोज
ಹ್ಮ್ ಈ ತರ ಹಸು ಯಾವತ್ತೂ ಡೈರಿ ಫಾರ್ಮ್ ಫೇಲ್ ಮಾಡಿ. ಬೇಗ ಬುಕ್ ಮಾಡ್ಕೊಳ್ಳಿ, ಯಾರಿಗೆ ಸಿಗತ್ತಂತ ಗೊತ್ತಿಲ್ಲ. ಪದೇ ಪದೇ ಫೋನ್ ಮಾಡ್ತಿರ್ತೀವಿ. ಹಾ, ಬಂದು ಅದನ್ನ.
बंद
कितने दिन लेगी चलो?
ले जाएगी अभी पंद्रह दिन तो कम से कम पंद्रह बीस।
ਪੰਦਰਾਂ ਵੀਹ ਵੀਹ ਦਿਨ ਗਾਂਆਂ ਲੈਣੀਆਂ ਵੱਡੇ ਵੀਰੇ।
हम्म
ਠੀਕ ਹੈ, ਕੱਚੀਆਂ ਚੀਪੇ ਥਾਂ 'ਚ ਮਾੜਾ ਮਾੜਾ ਪਾਇਆ ਗਾਂਆਂ ਨੇ।
हम्म
ਐ ਸਾਨੂੰ ਇਹਨੇ ਨੱਪਦਾ ਕਦੋਂ ਤਾਂ ਤੋਂ ਪਹਿਲਾਂ ਦੁੱਧ ਲਿਆਣਾ।
वो था क्या रहा गौरा
ಹ್ಮ್ ಹ್ಮ್
करना
ನೋಡಿ, ಚೆಕ್ ಮಾಡ್ತಾ ಇರೋದು ಎಲ್ಲ ರೀತಿಯಿಂದ ಚೆಕ್ ಮಾಡಿರ್ತೀವಿ. ನಮ್ಮ ಚೆಕ್ ಮಾಡೋದ್ರಲ್ಲಿ ಯಾವುದೇ ಕಾರಣಕ್ಕೂ ಸಮಸ್ಯೆ ಇರಲ್ಲ ನೋಡಿ ಸ್ನೇಹಿತರೆ.
नहीं मेरे बच्चे इसको मैं ले लेना क्या
Nisarga dairy farm ಒಂದು ನಂಬಿಕೆ ಚಾನಲ್. ಯಾವುದೇ ಕಾರಣಕ್ಕೂ ಹಸುಗಳನ್ನ ಆಯ್ಕೆ ಮಾಡುವಾಗ ಪ್ರತಿಯೊಂದು ಚೆಕ್ ಮಾಡ್ತೀವಿ, ತೊಟ್ಟಿಂದ ಹಿಡಿದು ಎ ಟು ಜೆಡ್.
ਤੇਰੇ ਬੱਚੇ ਉਹ ਤੇ ਮਗਰ ਕੌਣ ਆ ਬੰਦਾ ਦੂਜਾ?
ನಿಮಗೆ ದಳ್ಳಾಳಿಗಳ ತರ ನಮಗೆ ಹಸುಗಳು ಕೊಡಲ್ಲ. ಬಹಳ ಜನ ಫೋನ್ ಮಾಡ್ತಾರೆ. ನೋಡಿ ಹೆಂಗ್ ಕಾಣ್ತದೆ ನೋಡಿ.
ਇੱਥੇ ਘਰੇ ਸੱਦ ਲੈਂਦਾ, ਫਿਰ ਉਹਨੂੰ ਬਹਾ ਲੈਂਦਾ, ਗੱਡੀ 'ਚ ਏਸੀ ਚੜੀ ਜਾਂਦਾ।
ಪ್ರತಿಯೊಂದು ತೊಟ್ಟು, ಪ್ರತಿಯೊಂದು ಇದು ಈ ರೀತಿ ಬ್ರೀಡ್ ನಿಮಗೆಲ್ಲ ಸಿಕ್ಕರೆ ತಗೋಬಹುದು.
ਕੀ ਕੀ ਲਾਇਆ ਤੇਰਾ ਬਾਕਰਾ ਜੀ?
ಎಷ್ಟು ಚೆನ್ನಾಗಿದೆ ನೋಡಿ ಹಸುಗಳು.
ਮੈਂ ਨਹੀਂ ਯਾਰ, ਉਹ ਮੈਂ ਤਾਂ ਹਾਂ, ਮੈਂ ਤਾਂ ਆਪ ਚੜਨ ਲੱਗ ਗਿਆ ਉਹਦੀ ਦੂਜੀ ਦੂਜੀ ਗੱਡੀ 'ਚ ਬੈਠਾਂਗੇ ਯਾਰ ਭਾਈ।
ಬ್ರೀಡ್ ನೋಡಿ, ಕ್ವಾಲಿಟಿ ನೋಡಿ ಯಾವ ರೀತಿ ಇದ್ದಾವೆ. ಪ್ರತಿಯೊಂದು ಹಸುಗಳು ಲ್ಯಾಕ್ಟೇಷನ್ ಮತ್ತೆ ಆ ಹಸುಗಳ ತೊಟ್ಟು ಎ ಟು ಜೆಡ್ ಚೆಕ್ ಮಾಡಿರ್ತೀವಿ. ಹಸುಗಳಲ್ಲಿ ಯಾವುದೇ ಕಾರಣಕ್ಕೂ ಒಂದು ಪರ್ಸೆಂಟ್ ಸಮಸ್ಯೆ ಇದೆ ಹಸುಗಳು ತಗೊಳ್ಳಲ್ಲ ನಾವು.
ਚਲ ਆਪਣਾ ਜਿਵੇਂ ਮਰਜ਼ੀ ਕੱਚੀ ਗਾ ਜੇ ਤੂੰ ਤੈਨੂੰ ਸਮਾਨ ਤੇ ਤੂੰ ਮੁੱਕੀ ਨਾ ਤੇ ਹੱਥ ਵਾਲੀ ਕੱਚੀ ਜਾ ਗਾਂਗਾ ਚੱਕੇ ਨੂੰ ਜੀ ਪਾਏ ਆਵਾ ਹੁੰਦਾ।
ಆ ಥರ ಹಸುಗಳೆಲ್ಲ ಆನ್ಲೈನ್ ಬುಕ್ ಮಾಡಿದ್ರು ನಿಮಗೆ ಒಂದು ಪರ್ಸೆಂಟ್ ತೊಂದರೆ ಆಗಲ್ಲ ಹಸು. ನೋಡಿ ಯಾವ ರೀತಿ ಇದೆ ಅಂತ, ನೋಡಿ ಯಾವ ರೀತಿ ಇದೆ ಅಂತ.
ਉਹ ਦੂਜੀ ਦੇ ਵਿੱਚ ਉਹ ਕੋਈ ਨੀ ਲਾ ਲਈ ਫੇਰ। ਬਹਿ ਜਾ। ਤੂੰ ਤਾਂ ਝੂਠ ਮੰਨ ਲਿਆ, ਪੂਰਾ ਪੈਂਤੀ ਛੱਤੀ ਕਿਲੋ ਦੁੱਧ ਦਿੱਤਾ ਬੈਠ ਦਾ।
ನೋಡಿ, ಮೂವತ್ತು ಲೀಟರ್ ಮೇಲೆ ಹಸು ಹಾಲು ಕೊಡುತ್ತೆ. ಬರ್ದಿಟ್ಕೊಳ್ಳಿ, ಮೂವತ್ತು ಲೀಟರ್ ಮೇಲೆ ಹಸು ಕೊಡುತ್ತೆ. Nisarga dairy farm trusted company ಇಟ್ಕೊಳ್ಳಿ ಎಲ್ಲದು. ಮೂವತ್ತು ಲೀಟರ್ ಮೇಲೆ ಕೊಡುತ್ತೆ ಹಸುಗಳು. ನೋಡಿ ಬ್ರೀಡ್ ಹೇಗಿದೆ, ಒಂದಕ್ಕಿಂತ ಒಂದು ಟಾಪ್ ಬ್ರೀಡು.
ਤੁਹਾਨੂੰ ਦੋ ਪੰਜ ਗਾਂਆਂ ਹੋਰ ਲਿਆ ਕੇ ਦੇ ਦੇਣੀਆਂ।
ಬೇಕಾದವರು ನೋಡಿ, ಈ ತರ ಬಹಳ ಕಷ್ಟ ಪಟ್ಟು ಹುಡುಕಿರ್ತೀವಿ ಹಸುಗಳು. ನೋಡಿ ಯಾವ ರೀತಿ ಇದೆ ಅಂತ, ಬ್ರೀಡ್ ನೋಡಿ ಯಾವ ರೀತಿ ಇದೆ ಅಂತ ನಡ್ಸು ತೋರಿಸಿದೀನಿ ಇದು. ನೋಡಿ, ಈ ತರ ಹಸು ಆಯ್ಕೆ ಮಾಡ್ಕೊಂಡ್ರೆ ನಿಮ್ ಡೈರಿ ಫಾರ್ಮ್ ಯಾವತ್ತೂ ಫೇಲ್ ಆಗಲ್ಲ. ಸಕ್ಸಸ್ಫುಲ್ ಆಗಿ ಡೈರಿ ಫಾರ್ಮ್ ಮಾಡಬೇಕು ಅಂದ್ರೆ ನಿಮಗೆ ಒಂದೊಳ್ಳೆ ಬ್ರೀಡ್. ಬಹಳಷ್ಟು ಜನ ಕೇಳಿದ್ರು, ನೋಡಿ ಯಾವ ರೀತಿ ಇದೆ ಅಂತ ಕ್ವಾಲಿಟಿ. ನರ್ಸು ಆಗಿದ್ದೀನಿ. ಓಕೆ ಸ್ನೇಹಿತರೆ, ಧನ್ಯವಾದಗಳು.
ਥੱਲੇ ਨੇ।
ದಾತೋ में कितने बचे?
ਦੰਦੋਂ ਕਿਵੇਂ ਆ ਜੀ?
ਖੀਰੀ ਆ।
ಇರಿ.
ਹਾਂ, ਬੂੰਦਾਂ ਦੀ ਆ।
ਖੀਰੀ ਬਛੜੀ ਹੈ।
ਦੋ ਸਾਲ ਦੀ ਉਮਰ ਆ ਸਾਰੀ, ਦੋ ਸਾਲ ਦੀ ਉਮਰ। ਠੰਡੀ ਠੰਡੀ ਜਿਵੇਂ ਮਰਜ਼ੀ ਬੈਠੇ ਜਾਣਾ।
ನೋಡಿ, ಈ ತರ ಹಸು ಆಯ್ಕೆ ಮಾಡ್ಕೊಳ್ಳಿ. ಹ್ಮ್ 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 ಹ್ಮ್. बंद करना.
ਠੰਡੀ ਆ।
कितने दिन लगे भाई?
ਇਹ ਲੈ ਜੂ ਬਾਰਾਂ ਤੇਰਾਂ ਦਿਨ।
हम्म।